ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಲೆನಾಡು ಸೈಡ್ ಬೆಣ್ಣೆ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದನ್ನು ತುಂಬ ಸಾಫ್ಟಾಗಿ ಮಾಡ್ಬೋದು ಬೆಣ್ಣೆ ಕಡುಬು. ಸೊ ಅದಕ್ಕೆ ಸಿಂಪಲಾಗಿರೋ ಟ್ರಿಕ್ಸ್ನ ಯೂಸ್ ಮಾಡಬೇಕು. ಸೊ ಅದೇನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಕೊನೆವರೆಗೂ ಸ್ಕಿಪ್ ಮಾಡ್ದಿದ್ದಂಗೆ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಬೆಣ್ಣೆ ಕಡುಬು ಮಾಡೋದಕ್ಕೆ ಎರಡು ಲೋಟ ಅಕ್ಕಿನ ತೊಗೊತಾ ಇದ್ದೀನಿ. ಸೊ ಇದನ್ನು ಅಕ್ಕಿನ ನಾವು ಚೆನ್ನಾಗಿ ತೊಳೆದ್ಬಿಟ್ಟು ಓವರ್ ನೈಟ್ ನೆನೆಸಿಡಬೇಕು. ಈಗ ಓವರ್ ನೈಟ್ ನೆಂದಿದೆ. ಸೊ ಈಗ ನಾನು ಇದನ್ನು ಒಂದೆರಡು ಸಲ ತೊಳೆದ್ಬಿಟ್ಟು ಇದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಅಕ್ಕಿನ ಒಂದೇ ಮಿಕ್ಸಿ ಮಾಡ್ತಾ ಇಲ್ಲ. ಸೊ ಅದ್ರ ಜೊತೆಗೆ ಒಂದು ಬಟ್ಲಷ್ಟು ಕಾಯಿನ ತೊಗೊಂಡಿದ್ದೀನಿ. ಹಸಿ ಕಾಯಿನ ತೊಗೋಬೇಕು. ಸೊ ಆ ಕಾಯಿ ಜೊತೆಗೆ ನೀರನ್ನು ಹಾಕ್ಕೊಂಡು ಮಿಕ್ಸಿ ಮಾಡಬೇಕು. ನುಣ್ಣಗೆ ಮಿಕ್ಸಿ ಆಗೋ ಥರ ಮಾಡಬೇಕು. ನೀವು ನೋಡ್ತಾ ಇದ್ದೀರಲ್ವ, ಸೊ ನುಣ್ಣಗಾಗಿದೆ. ಇಲ್ಲಿ ಕಾಯಿ ಹಾಕೋದ್ರಿಂದನೇ ಸೊ ಫ್ಲೇವರ್ ನಿಮಗೆ ಸಿಗುತ್ತೆ. ಇದ್ರ ಜೊತೆಗೆ ನೀವು ಏಲಕ್ಕಿನೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಏಲಕ್ಕಿನ ಹಾಕ್ತಾ ಇಲ್ಲ, ಸೊ ನೀವು ಏಲಕ್ಕಿನ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಿಂಪಲ್ ಆಗಿರೋ ಟಿಪ್ಸ್ ಏನು ಅಂದರೆ, ಸೊ ನೀವು ಏನು ದೋಸೆ ಕನ್ಸಿಸ್ಟೆನ್ಸಿಗೆ ಬರೋ ಥರ ಮಾಡ್ಕೋಬಾರ್ದು. ಸೊ ಮಿಕ್ಸಿಗೆ ಹಾಕಿದಾಗ ನಿಮಗೆ ದೋಸೆ ಕನ್ಸಿಸ್ಟೆನ್ಸಿ ಬರುತ್ತೆ. ಆಮೇಲೆ ಒಂದು ಎರಡು ಅಥವಾ ಮೂರು ಲೋಟದಷ್ಟು ನೀರನ್ನು ಹಾಕ್ಕೋಬೇಕು. ಸೊ ಅದು ಹೇಗೆ ಅಂದರೆ ನೀರು ದೋಸೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತಲ್ವ, ಸೊ ಆ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈಗ ನಾನು ಏಲಕ್ಕಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಆವಾಗಲೇ ಮಿಕ್ಸಿಗೆ ಹಾಕಿರಲಿಲ್ಲ, ಏನಕ್ಕೆ ಅಂದರೆ ಸೊ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಸೊ ಅದಕ್ಕೋಸ್ಕರ ಹಾಕ್ಕೊಂಡಿಲ್ಲ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಇದು ಗಟ್ಟಿಗಾಗ್ತಾ ಬರುತ್ತೆ, ಸೊ ಅಲ್ಲೇವರೆಗೂ ಚೆನ್ನಾಗಿ ತಿರುಗಿಸ್ತಾ ಬರಬೇಕು. ಇಲ್ಲಿ ನಿಮಗೆ ತುಂಬ ಸಾಫ್ಟಾಗಿ ಬೆಣ್ಣೆ ಕಡುಬು ಬೇಕು ಅಂದರೆ ಜಾಸ್ತಿ ನೀರು ಹಾಕ್ಕೋಬೇಕು. ಏನು ದೋಸೆ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ನಿಮಗೆ ಬೆಣ್ಣೆ ಕಡುಬು ಅಷ್ಟೊಂದು ಸಾಫ್ಟಾಗಿ ಬರಲ್ಲ, ಸ್ವಲ್ಪ ಹಾರ್ಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ನೀರನ್ನು ಜಾಸ್ತಿ ಹಾಕ್ಕೊಂಡು ಮಾಡಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸೊ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನು ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗ್ತಾ ಬರ್ತಾ ಇದೆ. ನೀವು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿಟ್ಟು ಇದನ್ನು ಬೇಯಿಸಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸಬೇಕು. ಇದಕ್ಕೆ ನಾನು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಸೊ ನೀವು ಇದರಲ್ಲಿ ತೋರಿಸಿಲ್ಲ, ಬೈ ಮಿಸ್ಸಾಗಿ ತೋರಿಸಿಲ್ಲ, ಸೊ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ಹಾಗೆ ಇಲ್ಲಿ ನಿಮಗೆ ಬೆಣ್ಣೆ ಇಲ್ಲ ಅಂದ ಪಕ್ಷದಲ್ಲಿ ಸೊ ತುಪ್ಪನ ಹಾಕ್ಕೋಬೋದು. ತುಪ್ಪನೂ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇಲ್ಲಿ ಬೆಣ್ಣೆ ಕಡುಬು ಅಂದ ತಕ್ಷಣ ಬೆಣ್ಣೆನೇ ಹಾಕ್ಕೋಬೇಕು ಅಂತ ಇಲ್ಲ. ಸೊ ಇನ್ ಕೇಸ್ ಬೆಣ್ಣೆ ಇಲ್ಲ ಅಂದರೆ ನೀವು ತುಪ್ಪನೂ ಸಹ ಹಾಕ್ಕೋಬೋದು. ಇಲ್ಲಿ ಸ್ವಲ್ಪ ಗಟ್ಟಿಗಾಗ್ತಾ ಬಂದಮೇಲೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ನಾನು. ಇದು ನೀವು ನೋಡ್ತಾ ಇರ್ಬೋದು. ಸೊ ಚೆನ್ನಾಗಿ ಸ್ವಲ್ಪ ಅಲೆ ಗಟ್ಟಿಗಾಗ್ತಾ ಬಂದಿದೆ. ಈಗ ಚೆನ್ನಾಗಿ ಕೈ ಆಡಿಸ್ತಾ ಬರಬೇಕು. ಇನ್ನು ನಾವೇನು ಮುದ್ದೆ ಕನ್ಸಿಸ್ಟೆನ್ಸಿಗೆ ಬರುತ್ತಲ್ವ, ಸೊ ಆ ಥರ ಬರೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು. ಇದು ಅಲ್ಲೇವರೆಗೂ ಕುಕ್ ಆಗಬೇಕು, ಸ್ವಲ್ಪ ಗಟ್ಟಿಗಾಗುವಷ್ಟು ಕುಕ್ ಆಗಬೇಕು. ನೀವು ನೋಡ್ತಾ ಇರ್ಬೋದು, ಸೊ ಗಟ್ಟಿ ಆಗಿದೆ ಈಗ. ಈಗ ನೀವು ಇನ್ನೂ ಸ್ವಲ್ಪ ತುಪ್ಪನೂ ಸಹ ಆ್ಯಡ್ ಮಾಡ್ಕೋಬೋದು.
ಈಗ ನೋಡ್ತಾ ಇದ್ದೀರಲ್ವ, ಸೊ ಈ ಥರ ಮುಟ್ಟಿದ್ರೆ ಸ್ವಲ್ಪ ಗಟ್ಟಿ ಅನ್ಸದ್ಮೇಲೆ ಸೊ ಸ್ಟವ್ನ ಆಫ್ ಮಾಡಿ ಇದನ್ನು ಆರೋದಕ್ಕೆ ಬಿಡಬೇಕು. ಸೊ ಆರದ ಮೇಲೆ ಇದನ್ನು ಬಳಸಬೇಕಾಗತ್ತೆ. ಇಲ್ಲಿ ನಾನು ಒಂದು ಶೀಟ್ ತೊಗೊಂಡಿದ್ದೀನಿ. ಯಾವುದು ಅಂದರೆ ಸೊ ಒಂದು ಎಣ್ಣೆ ಪ್ಯಾಕೆಟಿನ ಶೀಟ್ ಇರುತ್ತಲ್ಲ, ಸೊ ಆ ಥರ ಒಂದು ಶೀಟ್ ತೊಗೊಂಡು ಸ್ವಲ್ಪ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಅಕ್ಕಿ ಹಿಟ್ಟಿಂದು, ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ನಾದುತ್ತಾ ಇದ್ದೀನಿ. ನಾದದಲ್ಲೇ ನೀವು ಹಾಗೆ ಮಾಡ್ತೀನಿ ಅಂದರೆ ಸೊ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ನಾದ್ಬಿಟ್ಟು ಮಾಡಿದ್ರೆ ನಿಮಗೆ ಏನು ಬೆಣ್ಣೆ ಕಡುಬು ಶೇಪಲ್ಲಿ ಬರುತ್ತಲ್ವ, ಸೊ ಅದು ಚೆನ್ನಾಗಿ ಶೇಪಲ್ಲಿ ಬರುತ್ತೆ. ಇದು ಒಂದು ಎರಡು ನಿಮಿಷ ನಾದಿದ್ರೆ ಸಾಕು. ಸೊ ಈಗ ನೋಡ್ತಾ ಇದ್ರಲ್ವ, ಸೊ ಈ ಥರ ಉಂಡೆ ಮಾಡಿಕೊಂಡು ಆಮೇಲೆ ನೀವು ಕಡುಬು ಶೇಪಲ್ಲಿ ಮಾಡ್ಕೋಬೇಕಾಗತ್ತೆ. ಈ ಥರ ಕಡುಬು ಶೇಪಲ್ಲಿ ಮಾಡಿಕೊಂಡ್ರೆ ಬಟ್ಲು ಬಟ್ಲು ಥರ ಶೇಪಲ್ಲಿ ಮಾಡ್ಕೋಬೇಕಾಗತ್ತೆ. ನೀವು ಕೆಲವರು ಬೆಣ್ಣೆ ಕಡುಬು ಅಂದರೆ ಉಂಡೆ ಥರ ಸಣ್ಣ ಸಣ್ಣ ಬಾಲ್ ಥರ ಜಾಮೂನ್ ಬಾಲ್ ಥರ ಮಾಡ್ಕೊತಾರೆ. ಸೊ ಅದು ಏನಾಗುತ್ತೆ ಅಂದರೆ ನಿಮಗೆ ಆರದ ಮೇಲೆ ಅಷ್ಟು ಟೇಸ್ಟ್ ಅನಿಸಲ್ಲ, ಯಾಕಂದರೆ ಒಳಗಡೆ ಚೆನ್ನಾಗಿ ಬೇಯೋದಿಲ್ಲ. ಈ ಥರ ಮಾಡಿದ್ರೆ ನಿಮಗೆ ಚೆನ್ನಾಗಿ ಬೇಯುತ್ತೆ. ಅಂದರೆ ನಾವು ಇನ್ನೊಂದು ಸಲ ಹಬೆಯಲ್ಲಿ ಬೇಯಿಸಿದಾಗ ಇದು ಚೆನ್ನಾಗಿ ಬೇಯುತ್ತೆ. ಸೊ ಅದಕ್ಕೋಸ್ಕರ ನೀವು ಈ ಥರ ಶೇಪಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಬಟ್ಟೆ ತೊಗೊಂಡಿದ್ದೀನಿ, ವೈಟ್ ಬಟ್ಟೆ ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾನು ಒಂದು ಕುಕ್ಕರಲ್ಲಿ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದೀತಾ ಇರಬೇಕಾದ್ರೆ ಸೊ ಈ ಥರ ಜಾರನ್ನ ನೀವು ತೊಗೋಬೇಕು, ಅದು ಹಬೆಯಲ್ಲಿ ಬೇಯೋದಕ್ಕೋಸ್ಕರ. ಹಾಗೆ ಅದ್ರ ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು, ವೈಟ್ ಬಟ್ಟೆ, ಕಾಟನ್ ಬಟ್ಟೆನ ನಾನು ಬಳಸ್ತಾ ಇದ್ದೀನಿ. ಹಾಗೆ ನಾವು ಏನು ಬೆಣ್ಣೆ ಕಡುಬು ಶೇಪಲ್ಲಿ ಮಾಡ್ಕೊಂಡಿರ್ತೀವಲ್ಲ ಬಟ್ಲು ಶೇಪಲ್ಲಿ, ಸೊ ಅದನ್ನೆಲ್ಲ ಅದರಲ್ಲಿ ಇಟ್ಬಿಟ್ಟು ಸೊ ಮುಚ್ಚಿಡಬೇಕಾಗತ್ತೆ. ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಅದು ಬೆಂದರೆ ಬೆಣ್ಣೆ ಕಡುಬು ರೆಡಿ ಆಗುತ್ತೆ. ಇಲ್ಲಿ ನಿಮಗೆ ಸಿಂಪಲ್ ಆಗಿರೋ ಟ್ರಿಕ್ಸ್ ಏನು ಅಂದರೆ, ಸೊ ನೀವು ಫಸ್ಟು ಏನು ಅಕ್ಕಿನ ಮಿಕ್ಸಿಗೆ ಹಾಕ್ಕೊಂಡಿರ್ತೀರಲ್ವ, ಸೊ ಅದನ್ನು ಅಕ್ಕಿ ಮಿಕ್ಸಿಗೆ ಹಾಕ್ಕೊಂಡಿರೋದು ತಿಕ್ಕ ಕನ್ಸಿಸ್ಟೆನ್ಸಿಲಿ ಇರಬಾರ್ದು, ತುಂಬ ತೆಳುವಾಗಿರಬೇಕು. ಹಾಗೆ ಇದ್ರ ಜೊತೆಗೆ ನೀವು ತೆಂಗಿನಕಾಯಿನ ಆ್ಯಡ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನೀವು ಏನು ಬಟ್ಲು ಶೇಪಲ್ಲಿ ಮಾಡಿರ್ತೀರಲ್ವ, ಸೊ ಆ ಶೇಪನ್ನು ಬಿಟ್ಟು ಬರೀ ರೌಂಡ್ ಶೇಪಲ್ಲಿ ಮಾಡಿದ್ರೆ ನಿಮಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ನಿಮಗೆ ಆರದ ಮೇಲೂ ಸಹ ಇದು ಈ ಥರ ಬಟ್ಲು ಶೇಪಲ್ಲಿ ಮಾಡಿದ್ರೆ ಆರದ ಮೇಲೂ ತುಂಬ ಚೆನ್ನಾಗಿರುತ್ತೆ. ಅದೇ ನೀವು ದುಂಡಗೆ ಶೇಪಲ್ಲಿ ಮಾಡಿದ್ರೆ, ಬಾಲ್ ಶೇಪಲ್ಲಿ ಮಾಡಿದ್ರೆ ನಿಮಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದನ್ನು ಬಿಸಿ ಬಿಸಿಯಾಗಿರೋದೇ ತಿಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಈ ಥರ ಬಟ್ಲು ಶೇಪಲ್ಲಿ ಮಾಡಿದ್ರೆ ಸೊ ನೀವು ಆರದ ಮೇಲೂ ತಿನ್ನೋದಕ್ಕೆ ಗಟ್ಟಿ ಅನಿಸಲ್ಲ, ಸೊ ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ. ಇದನ್ನು ಒಂದು ಹತ್ತು ನಿಮಿಷ ಕುಕ್ ಮಾಡಿದ್ರೆ ಸಾಕು. ಈ ಬೆಣ್ಣೆ ಕಡುಬುಗೆ ಕಾಂಬಿನೇಷನ್ನು ತೆಂಗಿನಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಆಂಧ್ರ ಸ್ಟೈಲ್ ಸೊಪ್ಪಿನ ಸಾರು, ಖಾರವಾಗಿರೋ ಸೊಪ್ಪಿನ ಸಾರು ಮಾಡ್ತಾರಲ್ಲ ಪಪ್ಪು, ಸೊ ಅದು ತುಂಬ ಚೆನ್ನಾಗಿರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಸೊ ಹೇಗೆ ಬೆಣ್ಣೆ ಕಡುಬು ಬೆಂದಿದೆ ಅನ್ನೋದು ಗೊತ್ತಾಗುತ್ತೆ ಅಂದರೆ, ನೀವು ತಣ್ಣೀರಲ್ಲಿ ಕೈನ ಮುಟ್ಬಿಟ್ಟು ಸೊ ಒಂದು ಸಲ ಮುಟ್ಟಿದ್ರೆ ಅಷ್ಟು ಅಂಟೋದಿಲ್ಲ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆ ಅನ್ನೋದು. ಸೊ ಹಾಗೆ ಬೆಂದ ಮೇಲೆ ಅದನ್ನು ತೆಗಿಬೇಕಾಗತ್ತೆ.
ಸೊ ಕಡೆಗೆ ಬರಬಾರ್ದು ಅನ್ನೋದಕ್ಕೋಸ್ಕರ, ಜಾಸ್ತಿ ಎಕ್ಸ್ಟ್ರಾ ಬಟ್ಟೆ ಇರೋದಕ್ಕೋಸ್ಕರ ನಾನು ಬಟ್ಟೆನ ಮುಚ್ತಾ ಇದ್ದೀನಿ. ಸೊ ಇಲ್ಲಿ ಬೆಣ್ಣೆ ಕಡುಬು ರೆಡಿಯಾಗಿದೆ ನೋಡಿ. ಬೆಣ್ಣೆ ಕಡುಬು ಜೊತೆಗೆ ಕಾಯಿ ಚಟ್ನಿ, ಖಾರದ ಚಟ್ನಿ, ಹಾಗೆ ಸೊಪ್ಪಿನ ಸಾರು, ಸ್ವಲ್ಪ ಖಾರವಾಗಿರೋ ಸೊಪ್ಪಿನ ಸಾರು, ಈ ಥರ ಪ್ರತಿಯೊಂದು ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ತಿನ್ನೋರು ನಾನ್ ವೆಜ್ಜನ್ನು ಸಹ ಕರ್ರಿ ಮಾಡ್ಕೋಬೋದು. ಸೊ ಬೆಣ್ಣೆ ಕಡುಬು ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ನೋಡ್ತಾ ಇರ್ಬೋದು, ಸೊ ಬೆಣ್ಣೆ ಕಡುಬು ಮುಟ್ಟಿದ್ರೆ ಎಷ್ಟು ಸಾಫ್ಟಾಗಿ ಇದು ಓಪನ್ ಆಗ್ತಾ ಇದೆ ಅಂತ. ಸೊ ಇಷ್ಟು ಚೆನ್ನಾಗಿ ಆಗಬೇಕು ಅಂದರೆ ನಾನು ಏನು ಸ್ಟಾರ್ಟಿಂಗಿಂದ ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಸೊ ಅದೇ ಥರನೇ ಮಾಡಿ ನಿಮಗೆ ಬೆಣ್ಣೆ ಕಡುಬು ಈ ಥರ ತುಂಬ ಸಾಫ್ಟಾಗೇ ಬರುತ್ತೆ. Thank you.